ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಹಿಂಡಿ ಮಾಡೀವ್ರಿ, ಎರಡು ಥರ ಹಿಂಡಿ ಮಾಡೀವ್ರಿ. ಒಂದು ಪುಟಾಣಿದು ಮಾಡೀವ್ರಿ, ಒಂದು ಅಗಸಿ ಹಿಂಡಿ ಮಾಡೀವ್ರಿ ನಾವು ಇಲ್ಲಿ. ಈಗ ನೋಡ್ರಿ, ಇಲ್ಲೇ ಎರಡು ಥರ ತೋರ್ಸಾಕ್ತೀವಿ. ಈಗ ಇಲ್ಲೇ ಅಗಸಿ ಹಿಂಡಿ ಮಾಡೋದು ತೋರಿಸ್ತೀವಿ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಅಗಸಿ ಹಾಕಾಕತ್ತೀವ್ರಿ. ಹುರ್ಕೊಳ್ಳೋದು ಫಸ್ಟ್ ಚಲೋ ತಂಗೆ ಹುರ್ಕೋಬೇಕ್ರಿ ಅವನ್ನ. ಪೂರ್ತಿ ಎಲ್ಲ ಪಳ್ಳಂಗೆ ಬಾಯಿ ಬಿಡ್ಬೇಕ್ರಿ, ಆ ರೀತಿ ಹುರಿಬೇಕ್ರಿ ಅವನ್ನ. ನೋಡ್ರಿ ಇಲ್ಲೇ ಈ ರೀತಿ ಉರಿ ಸ್ಲೋ ಇಟ್ಟ ಹುರಿಬೇಕ್ರಿ. ಚಲೋ ತಂಗೆ ಈ ರೀತಿ ಚಟಪಟ ಅನ್ನುವಂಗ ಹುರ್ಕೊಂಡು ಕೆಸಿಂದ ಈಗ ತಕ್ಕೊಂಡಿವಿ ನೋಡ್ರಿ. ಅವು ಪೂರ್ತಿ ಆರಿದ್ದಿಂದ ಮಿಕ್ಸರ್ ಜಾರಿಗೆ ಹಾಕ್ಬೇಕ್ರಿ. ನೋಡ್ರಿ ಇಲ್ಲೇ ಹಾಕಿದೀವಿ ನೋಡ್ರಿ. ಅಗಸಿ ಹಾಕಿದ್ದಿಂದ ಇಲ್ಲೇ ಕರಿಬೇವು ಹಾಕಿದೀವಿ ರೀ. ಕರಿಬೇವು ಆದ ನಂತರ ಉಪ್ಪಿಟ್ಟು ತಿನ್ನೋ ಚಮಚದಲ್ಲೇ ಒಂದು ಚಮಚ ಜೀರಿಗೆ ಹಾಕಿದೀವಿ ರೀ. ಜೀರಿಗೆ ಆದ ನಂತರ ಇಲ್ಲೇ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಾಕತ್ತೀವಿ ರೀ. ನೋಡ್ರಿ ಈಗ ಉಪ್ಪು ಆದ ನಂತರ ಇದು ಖಾರದ ಪುಡಿ ಐತ್ರಿ, ಖಾರದ ಪುಡಿ ಹಾಕಾಕತ್ತೀವಿ ರೀ. ಖಾರದ ಪುಡಿ ಆದಿಂದ ಸುಲದಿಟ್ಟಂಥ ಬೆಳ್ಳುಳ್ಳಿ ಸೇರಿಸಿದೀವಿ ನೋಡ್ರಿ. ಈಗ ಬೆಳ್ಳುಳ್ಳಿ ಹಾಕಿದ್ದಿಂದ ಇದನ್ನು ಮಿಕ್ಸಿಗೆ ಹಾಕೊಂಬರ್ತೀವ್ರಿ. ಈಗ ಭಾರಿ ಬೆಸ್ಟ್ ಆಗ್ಯಾವ್ರಿ ಹಿಂಡಿ ಅಂತರು. ಇದು ಸಂಕ್ರಮಣದ ಸ್ಪೆಷಲ್ ರೀ. ಈಗ ಎಲ್ಲ ಥರ ತೋರ್ಸಾಕತ್ತೀವ್ರಿ ನಾವು. ನೋಡ್ರಿ, ಈ ರೀತಿ ನಾವು ಎಷ್ಟು ಚಲೋ ತಂಗಿ ಹುರಿತೀವ್ರಲ್ಲ ಅಷ್ಟು ಹಿಂಡಿ ಚಲೋ ಆಕತ್ರಿ. ಇದು ಸಣ್ಣಂಗೆ ಎಲ್ಲಿ ಉಳಿಯಂಗಿಲ್ಲ ರೀ, ಕಾಳು ಕಾಳ. ನೋಡ್ರಿ ಇಲ್ಲಿ ತೋರ್ಸಾಕತ್ತೀವಿ ಈಗ. ನೋಡ್ರಿ ಈಗ ತೆಗಿಯಾಕತ್ತೀವಿ ನೋಡ್ರಿ ಇಲ್ಲೇ ಪಟ್ಲಕ್ಕ. ಭಾರಿ ಬೆಸ್ಟ್ ಆಗೈತ್ರಿ. ಈ ರೀತಿ ಮಾಡ್ಕೊಂಡು ತಿನ್ರಿ, ಭಾರಿ ಟೇಸ್ಟ್ ಆಗಿರ್ತೈತ್ರಿ ಇದು. ಹೆಂಗಾಗೈತೆ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ ಇಲ್ಲೇ ತೆಗಿಯಾಕತ್ತೀವಿ ನೋಡ್ರಿ ಬಟ್ಲಕ್ಕ. ನೋಡ್ರಿ ಈಗ ಅಗಸಿ ಹಿಂಡಿ ರೆಡಿ ಆಗೈತ್ರಿ ಇಲ್ಲೇ. ಇನ್ನು ಇನ್ನೊಂದು ಥರ ಹಿಂಡಿ ಮಾಡೋದು ತೋರಿಸ್ತೀವಿ ನೋಡ್ರಿ ಈಗ ಇಲ್ಲಿ. ಅದು ಪುಟಾಣಿ ಹಿಂಡಿನೂ ಅಂತಾರ್ರಿ, ಇತ್ತಾಗ ಕೊಬ್ಬರಿ ಹಿಂಡಿನೂ ಅಂತಾರು. ಎರಡು ಥರ ಮಿಕ್ಸ್ ಮಾಡಿ ಮಾಡಾಕತ್ತೀವ್ರಿ ನಾವು. ನೋಡ್ರಿ ಈಗ ಇಲ್ಲಿ ಪುಟಾಣಿ ಒಣ ಕೊಬ್ಬರಿ ಕೂಡಿಸ್ಕೇಸಿಂದ ಹಿಂಡಿ ಮಾಡೀವ್ರಿ. ಭಾರಿ ಬೆಸ್ಟ್ ಆಗೈತ್ರಿ ಇದಂತ್ರು ಹಿಂಡಿ. ಈಗ ನೋಡ್ರಿ ಇಲ್ಲೇ ಕರಿಬೇವು ಹಾಕಾಕತ್ತಿದೀವಿ ನೋಡ್ರಿ, ಕೊಬ್ಬರಿ ಪುಟಾಣಿ ಆದಿಂದ. ಅದಾದಿಂದ ಇಲ್ಲೇ ಬೆಳ್ಳುಳ್ಳಿ ಹಾಕಾಕತ್ತೀವಿ ನೋಡ್ರಿ, ಸುಲಿದು ಇಟ್ಕೊಂಡಿವ್ರಿ ನಾವು. ಬೆಳ್ಳುಳ್ಳಿ ಆದ ನಂತರ ಇಲ್ಲೇ ಜೀರಿಗೆ ಹಾಕಾಕತ್ತೀವ್ರಿ. ಜೀರಿಗೆ ಆದಿಂದ ಖಾರದ ಪುಡಿ ಹಾಕಾಕತ್ತೀವ್ರಿ ಇಲ್ಲೇ. ಇದು ಎರಡು ಥರ ಸೇರಿ ಮಾಡಿ ನೋಡ್ರಿ ನೀವು, ಭಾರಿ ಬೆಸ್ಟ್ ಹತ್ತೈತ್ರಿ ಇದು. ನೋಡ್ರಿ ಈಗ ಇನ್ನೊಂದು ಸ್ವಲ್ಪ ಹಾಕಿದೀವಿ ನೋಡ್ರಿ, ಒಂದು ಚಮಚದ ಮ್ಯಾಲಟ. ನೋಡ್ರಿ ಈಗ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಾಕತ್ತೀವಿ ನೋಡ್ರಿ. ಉಪ್ಪು ಆದಿಂದ ಇಲ್ಲೇ ಮಿಕ್ಸಿಗೆ ಹಾಕೊಂಬರ್ತೀವಿ ನೋಡ್ರಿ ಇನ್ನು. ನೋಡ್ರಿ ಈಗ ಹಾಕೊಂಬಂದೀವ್ರಿ. ಇದಂತೂ ತೀರಾ ಬಾಯ ಭಾರಿ ಬೆಸ್ಟ್ ಆಗೈತ್ರಿ ಇದು. ಕೊಬ್ಬರಿ ಪುಟಾಣಿ ಕೂಡಿಸಿ ಮಾಡಿದ್ದು. ನೋಡ್ರಿ ಈಗ ನೋಡಕ್ಕೆ ಎಷ್ಟು ಕಲರ್ ಚಂದ ಆಗೈತ್ರಲ್ಲ, ತಿನ್ನಕ್ಕೆ ಬಾಯಾಗ ಅಷ್ಟ ಟೇಸ್ಟ್ ಆಗೈತ್ರಿ. ಕೊಬ್ಬರಿ ರೀತಿ ಇತ್ತಂದ್ರೆ ಈ ರೀತಿ ಅದನ್ನ ಅರ್ಧ ಅದನ್ನ ಅರ್ಧ ಸಮ ಅರ್ಧ ಹಾಕೊಂಡು ಮಾಡ್ಕೋದ್ರಿ, ಭಾರಿ ಬೆಸ್ಟ್ ಆಕೈತಿದು. ನೋಡ್ರಿ ಈಗ ಇವು ಎಲ್ಲ ಥರ ರೆಸಿಪಿ ನಾವು ಸಂಕ್ರಮಣದ ರೆಸಿಪಿ ಮಾಡಾಕತ್ತೀವಿ ರೀ ಇವತ್ತನ್ನ. ಈಗಾಗಲೇ Ammana aduge ಚಾನಲ್ದಾಗ ಬರ್ತಾನು ಹಾಕಿ ಬಂದೀವ್ರಿ ನಾವು, ಎಲ್ಲ ಥರ ಮಾಡಿ ತೋರ್ಸೀವ್ರಿ. ನೋಡ್ರಿ ಇಲ್ಲೇ ರೆಡಿ ಆಗೈತಿ, ಬಟ್ಲಕ್ಕೆ ತೆಗಿಯಾಕತ್ತೀವ್ರಿ ಈಗ. ಈ ರೀತಿ ಮಾಡ್ಕೊಂಡು ತಿನ್ರಿ ನೀವು, ಹೆಂಗಾಗೈತೆ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ ಎರಡು ಥರ ಹಿಂಡಿ ತೋರ್ಸೀವ್ರಿ ನಾವು ಈಗ ಇಲ್ಲೇ. ನೋಡ್ರಿ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.